ನಮಸ್ಕಾರ, ಲತಾ ಜಯರಾಮ್ ಸ್ವಾದ ಸರೋವರದಿಂದ. ವೀಕ್ಷಕರೇ, ಇವತ್ತು ನಾನು ಒಂದು ತಮಿಳುನಾಡು ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಪುಳಿ ಅವಲ್ ಅಂತಾರೆ, ಅಥವಾ ಕನ್ನಡದಲ್ಲಿ ಹೇಳಬೇಕು ಅಂದರೆ ಹುಳಿ ಅವಲಕ್ಕಿ ಅಂತ. ಇದು ಒಂದು ಈಸಿ ಫುಡ್. ಇದು ಆ ಶೀರ್ಷಿಕೆಯಲ್ಲಿ ಬರುತ್ತೆ. ಸುಲಭವಾಗಿ ಮಾಡ್ಕೋಬೋದು. ಗುಡ್ ನಮ್ಮ breakfast ಗೆ ಅಥವಾ ಲಂಚ್ ಬಾಕ್ಸ್ಗೆ ಇದು ಒಂದು ಒಳ್ಳೆ ಖಾದ್ಯ. ಇದು ಮಾಡೋದು ಬಹಳ ಸುಲಭ. ಒಂದು 5 ನಿಮಿಷದಲ್ಲಿ ಮಾಡಿ ಇಟ್ಕೊಂಡ್ಬಿಡ್ಬೋದು. ಇದಕ್ಕೊಂದು ಪುಡಿ ಬೇಕಾಗಿದೆ. ಆ ಪುಡಿ ನೀವು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಯಾವಾಗ ಬೇಕಾದರೂ ತಕ್ಷಣ ಮಾಡ್ಕೋಬೋದು. ಇದು ಮಾಡೋ ವಿಧಾನ ತೋರಿಸ್ತೀನಿ. ನಮ್ಮ ಚಾನಲ್ ಯಾರ್ಯಾರು ಮೊದಲ ಸಲ ನೋಡ್ತಾ ಇದ್ರೋ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡೋ ಪ್ರತಿಯೊಂದು ಖಾದ್ಯದ ನೋಟಿಫಿಕೇಶನ್ಸ್ ನಿಮಗೆ ಮೊದಲು ಬರುತ್ತೆ ನಿಮಗೆ. ಈಗ ಪುಳಿ ಅವಲ್ ಹುಳಿ ಅವಲಕ್ಕಿ ಮಾಡೋದು ನೋಡೋಣವಾ? ಈ ಪುಳಿ ಅವಲು ಒಂದು ಇಂಡಿಪೆಂಡೆಂಟ್ ಡಿಶ್. ನಮ್ಮ ಪುಳಿಯೋಗರೆ ಬರುತ್ತಲ್ಲ, ಆ ಥರ ಇಂಡಿಪೆಂಡೆಂಟ್ ಡಿಶ್. ಬರೀ ಪುಳಿ ಅವಲೇ ತಿನ್ಬೋದು, ಅಥವಾ ನಿಮಗೆ ಬೇಕಾದರೆ ಮೊಸರು ಜೊತೆಗೆ ಇದು ಒಳ್ಳೆ ಕಾಂಬಿನೇಷನು. ಇದಕ್ಕೆ ಚಟ್ನಿ ಬೇಕು, ಸಾಗು ಬೇಕು ಅಂತ ಏನು ಅಗತ್ಯ ಇಲ್ಲ. ಹಾಗೆ ತಿಂದ್ರೇನು ಭಾಳ ರುಚಿಯಾಗಿರುತ್ತೆ. ಇದು no onion no garlic recipe. ಇದು ವ್ರತದಲ್ಲಿರೋರು, ಉಪವಾಸ ಮಾಡೋರು ಕೂಡ ಇದನ್ನು ಸೇವಿಸ್ಬೋದು. ಪುಳಿ ಅವಲ್ ಹುಳಿ ಅವಲಕ್ಕಿ ಮಾಡೋಕ್ಕೆ ನಾನು ಒಂದು 200 ಗ್ರಾಮಷ್ಟು ದಪ್ಪ ಅವಲಕ್ಕಿ ತೊಗೊಂಡಿದ್ದೀನಿ. ಈ ದಪ್ಪ ಅವಲಕ್ಕಿನ ಕ್ಲೀನಾಗಿ ತೊಳೆದು, ಅದರ ತಿಳಿ ನೀರು ಬರೋವರೆಗೂ ತೊಳೆದು ಅದನ್ನು ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಒಂದು ದೊಡ್ಡ ನಿಂಬೆಹಣ್ಣು ಗಾತ್ರ ಸೈಜ್ನ ಹುಣಸೆ ಹಣ್ಣು ನೆನೆಸಿಟ್ಟಿದ್ದೆ. ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ರಸ ಮಾತ್ರ ತೊಗೊಂಡಿದ್ದೀನಿ. ಈಗ ರಸನ ಇದಕ್ಕೆ ಸೇರಿಸ್ಕೊಂಡ್ಬಿಡೋಣ. ಸೇರಿಸ್ಕೊಂಡ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಒಂದು ಪಕ್ಕಕ್ಕೆ ಇಟ್ಬಿಡೋಣ. ಈಗ ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಆಯಿತು. ಮಿಕ್ಸ್ ಮಾಡಿಬಿಟ್ಟು ಪಕ್ಕಕ್ಕೆ ಇಟ್ಬಿಡೋಣ. ಪುಳಿ ಅವಲ್ ಹುಳಿ ಅವಲಕ್ಕಿ ಮಾಡೋಕ್ಕೆ ಮೊದಲು ಒಂದು ಪ್ಯಾನಲ್ಲಿ 1 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಕಪ್ ಎಷ್ಟಿರ್ಬೋದು ಇದು, ಈ ಕಪ್ಪಲ್ಲಿ ಅರ್ಧ ಕಪ್ ತೊಗೊಂಡಿದ್ದೀನಿ. ಕಡಲೆಕಾಯಿ ಬೀಜ ಹುರ್ಕೊಂಡ್ಬಿಡೋಣ ಚೆನ್ನಾಗಿ. ಕಡಲೆಕಾಯಿ ಬೀಜ ಚೆನ್ನಾಗಿ ಹುರಿದಿದೆ. ಇವಾಗ ಇದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಡ್ಬಿಡೋಣ. ಇವಾಗ ಒಂದು 5 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಅದನ್ನು ಪೀಸ್ ಪೀಸ್ ಮಾಡಿದ್ದೀನಿ. ಅದನ್ನು ಸ್ವಲ್ಪ ಹುರ್ಕೊಂಡ್ಬಿಡೋಣ. ಅದೇ ಪ್ಯಾನಿಗೆ 1 ಟೀ ಸ್ಪೂನಷ್ಟು ಜೀರಿಗೆ, ಒಂದು 1/4 ಟೀ ಸ್ಪೂನಷ್ಟು ಮೆಂತ್ಯ ಮತ್ತು ಅರ್ಧ ಟೀ ಸ್ಪೂನಷ್ಟು ಮೆಣಸು, ಇದೆಲ್ಲನೂ ಸೇರಿಸಿ ಹುರ್ಕೊಳ್ಳೋಣ. ಸ್ವಲ್ಪ ಹುರಿದಾದ್ಮೇಲೆ ಇದಕ್ಕೆ ಒಂದು ಚೂರು ಗಟ್ಟಿ ಇಂಗು ಸೇರಿಸ್ಬಿಡ್ತೇನೆ. ಹುರಿದ ಮಿಶ್ರಣ ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾದ ಮೇಲೆ ಸ್ವಲ್ಪ ತರ್ತರಿಯಾಗಿ ಪುಡಿ ಮಾಡ್ಕೊಂಡು ಬರೋಣ.
ಹುರಿದ ಮಿಶ್ರಣ ಪುಡಿ ಮಾಡ್ಕೊಂಡು ಬಂದಿದ್ದೀನಿ. ಹೀಗೆ ತರ್ತರಿಯಾಗಿದೆ. ಈಗ ಪುಳಿ ಅವಳು ಮಾಡೋಕ್ಕೆ ಒಗ್ಗರಣೆಗೆ ಬಾಣಲೆಯಲ್ಲಿ 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು 2 ಟೀ ಸ್ಪೂನಷ್ಟು ಸಾಸಿವೆ. ಸಾಸಿವೆ ಸ್ವಲ್ಪ ಚಿಟಪಟಿ ಅಂದಮೇಲೆ 2 ಟೀ ಸ್ಪೂನಷ್ಟು ಕಡಲೆಬೇಳೆ ಹಾಕೊಳ್ಳೋಣ. ಸಾಸಿವೆ ಚೆನ್ನಾಗಿ ಚಿಟಪುಟ್ತಾ ಇದೆ. ಇವಾಗ ಒಂದು 2 ಟೀ ಸ್ಪೂನಷ್ಟು ಕಡಲೆಬೇಳೆ ಹಾಕೊಳ್ಳೋಣ. ಒಂದು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಹಸಿ ಮೆಣಸಿನ್ಕಾಯಿ ಎಲ್ಲ ಪೀಸ್ ಪೀಸ್ ಮಾಡಿಟ್ಕೊಂಡಿದ್ದೀನಿ. ಒಂದು 5-6 ಎಸಳು ಕರಿಬೇವು, ಒಂದು ಚಿಟಿಕಿ ಅರಿಶಿನ. ಈ ಹುಣಸೆ ಹಣ್ಣೀರಲ್ಲಿ ಅವಲಕ್ಕಿ ಏನು ನೆನೆಸಿಟ್ಕೊಂಡಿದ್ನಲ್ಲ, ಅವಲಕ್ಕಿ ಹುಣಸೆ ಹಣ್ಣು ನೀರನ್ನ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಂಡಿದೆ, ಚೆನ್ನಾಗಿ ಹೀರ್ಕೊಂಡಿದೆ. ಇವಾಗ ಈ ಅವಲಕ್ಕಿನ ಇದಕ್ಕೆ ಸೇರಿಸ್ಕೊಳ್ಳೋಣ, ಸ್ವಲ್ಪ ಸ್ವಲ್ಪವಾಗಿ ಸೇರಿಸ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಕಡಿಮೆ ಆದರೂ ಪರವಾಗಿಲ್ಲ, ಮತ್ತೆ ಆಮೇಲೆ ಸೇರಿಸ್ಕೋಬೋದು. ಹುಣಸೆ ಹಣ್ಣು ಉಪ್ಪು ಹಾಕಿರೋದ್ರಿಂದ ಬ್ಯಾಲೆನ್ಸ್ ಆಗೋಕ್ಕೆ ಪುಡಿ ಬೆಲ್ಲ ತೊಗೊಂಡಿದ್ದೀನಿ. 1 ಟೀ ಸ್ಪೂನಷ್ಟು ಪುಡಿ ಬೆಲ್ಲ ಸೇರಿಸ್ಕೊತಿದ್ದೀನಿ. ಈಗ ಪುಡಿ ಮಾಡಿ ಇಟ್ಕೊಂಡಿರೋ ಪುಡಿ ಏನಿದೆಯಲ್ಲ ಇದನ್ನು ಸೇರಿಸೋಣ. ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ. ಪುಡಿ ಜೊತೆಗೆ ಅವಲಕ್ಕಿ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಕಡೆದಾಗಿ ನಾವೇನು ಕಡಲೆಕಾಯಿ ಹುರ್ಕೊಂಡಿದ್ವಲ್ಲ ಅದನ್ನು ಇದಕ್ಕೆ ಸೇರಿಸ್ಬಿಟ್ಟು ಇನ್ನೊಂದು ಮಿಕ್ಸ್ ಕೊಟ್ಬಿಟ್ಟು 1 ನಿಮಿಷ ಅಷ್ಟು ಮುಚ್ಚಿಟ್ಬಿಟ್ರೆ ನಮ್ಮ ಪುಳಿ ಅವಲ್ ಅಥವಾ ಹುಳಿ ಅವಲಕ್ಕಿ ರೆಡಿ ಆಗುತ್ತೆ. ಇದು ಆ್ಯಕ್ಚುಲಿ ಒಂದು ತಮಿಳ್ನಾಡು ಡಿಶ್. ಇದು ತಮಿಳ್ನಾಡಲ್ಲಿ ಇದನ್ನು ಅವರು ತಿಂಡಿಗೆ, ರಾತ್ರಿ ಡಿನ್ನರ್ಗೆ, ಅಂದರೆ ಊಟಕ್ಕೆ, ರಾತ್ರಿ ಊಟಕ್ಕೆ ಎಲ್ಲ ಮಾಡ್ಕೋತಾರೆ. ಸೊ ಬಹಳ ಟೇಸ್ಟಿಯಾಗಿರುತ್ತೆ. ಉಪ್ಪು ಹುಳಿ ಖಾರ ಇರೋದ್ರಿಂದ ಒಂಥರ ಟ್ಯಾಂಜಿ ಟೇಸ್ಟ್ ಬರುತ್ತೆ. ಎಲ್ಲರೂ ನೀವು ಮನೇಲಿ ಇದನ್ನು ಟ್ರೈ ಮಾಡಿ ಸುಲಭವಾಗಿ ಮಾಡ್ಕೋಬೋದು. ನೀವು ಪುಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಇದನ್ನು ಒಂದು 5 ನಿಮಿಷದಲ್ಲಿ ಮಾಡಿ ಮುಗಿಸ್ಬಿಡ್ಬೋದು. ಇದು ಡಬ್ಬಿಗೆ, ಲಂಚ್ ಬಾಕ್ಸಸ್ಗೆ ಒಳ್ಳೆ ರೆಸಿಪಿ. ಅದು ಲಂಚ್ ಬಾಕ್ಸ್ ತೊಗೊಂಡು ಹೋದ್ರಂತೂ ಉಪ್ಪು ಹುಳಿ ಖಾರ ಎಲ್ಲ ಚೆನ್ನಾಗಿ ಊರ್ಕೊಂಡು ಇನ್ನೂ ಟೇಸ್ಟಿಯಾಗಿರುತ್ತೆ. ಸೊ ಎಲ್ಲರೂ ಟ್ರೈ ಮಾಡಿ, ಮನೇಲೇ ಟ್ರೈ ಮಾಡಿ ಹೇಗೆ ಬಂತು ಅಂತ ನಮಗೆ ತಿಳಿಸಿ. ಇಷ್ಟು ಹೇಳಿ ನಾವು ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀವಿ. ಮುಂದಿನ ವಿಡಿಯೋ ಸಿಗೋಣ. ಅಷ್ಟವರೆಗೂ ನಮಸ್ಕಾರಗಳು.